ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ. ನಗರದ 15ನೇ ವಾರ್ಡಿನ ಶಂಕರ್ ವಿಹಾರ್ ಬಡಾವಣೆಯಲ್ಲಿ ನೀರಿನ ಪೈಪ್ಲೈನ್ ಒಡೆದು ಹೋದ ಕಾರಣ ಸರಿಯಾಗಿ ಸಾರ್ವಜನಿಕರಿಗೆ ನೀರು ಸರಬರಾಜು ಆಗುತ್ತಿಲ್ಲ ಎಂದು ನಮ್ಮ ಕಚೇರಿಗೆ ಮಾಹಿತಿ ಬಂದಿತ್ತು. ಈ ಮಾಹಿತಿಯನ್ನು ಆಧರಿಸಿ 15ನೇ ವಾರ್ಡಿನ ಕಾರ್ಪೊರೇಟರ್ ಆಶಾ ಉಮೇಶ್ರವರನ್ನು ಸಂಪರ್ಕಿಸಿದಾಗ ಖುದ್ದಾಗಿ ಸ್ಥಳಕ್ಕೆ ಆಗಮಿಸಿ ತತ್ಕ್ಷಣ ಕಾರ್ಯಪ್ರವೃತ್ತರಾಗಿ ಮಹಾನಗರ ಪಾಲಿಕೆಯಿಂದ ಜೆಸಿಬಿಯನ್ನು ತರಿಸಿ ಮತ್ತು ನೀರಿನ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳನ್ನು ಖುದ್ದಾಗಿ ಕರೆಸಿಕೊಂಡು ಒಡೆದು ಹೋದ ಪೈಪ್ಲೈನ್ ಅನ್ನು ಸರಿಪಡಿಸಿದರು. ದುಗ್ಗಮ್ಮನ ಜಾತ್ರೆಗೆ ಅಣಿಯಾಗುತ್ತಿರುವ ಈ ಭಾಗದ ಸಾರ್ವಜನಿಕರು ನೀರು ಸರಬರಾಜಿನಿಂದ ನಿಟ್ಟುಸಿರು ಬಿಟ್ಟರು. ನಗರದ ದೇವರಾಜ ಅರಸ್ ಬಡಾವಣೆ ಎ ಬ್ಲಾಕ್ನಲ್ಲಿರುವ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಇತ್ತೀಚೆಗೆ ಕಳ್ಳನೋರ್ವ ಹಿಂಬಾಗಿಲನ್ನು ಒಡೆದು ದೇವಸ್ಥಾನವನ್ನು ಒಳಪ್ರವೇಶಿಸಿದ್ದಾನೆ. ದೇವಸ್ಥಾನದ ಮುಂಭಾಗಕ್ಕೆ ಬರಲು ಆಗದೇ ಇರುವ ಕಾರಣ ದೇವಸ್ಥಾನದ ಹಿಂಭಾಗದಲ್ಲಿರುವ ಒಂದು ಹುಂಡಿಯನ್ನು ಒಡೆದು ಅದರಲ್ಲಿರುವ ಸ್ವಲ್ಪ ಮಟ್ಟಿನ ಹಣವನ್ನು ದೋಚಿದ್ದಾನೆ. ಮತ್ತು ಈ ಕಳ್ಳ ಸಿಸಿ ಕ್ಯಾಮರಾದಲ್ಲಿ ಸೆರೆಯಾಗಿರುವ ದೃಶ್ಯವನ್ನು ನೀವು ನೋಡಬಹುದು. ಪೊಲೀಸಿನವರು ಶ್ವಾನದಳವನ್ನು ತರಿಸಿಕೊಂಡು ಮುಂದಿನ ತನಿಖೆ ನಡೆಸುತ್ತಾ ಇದ್ದಾರೆ. ಇದೇ ದೇವರಾಜ ಅರಸ್ ಬಡಾವಣೆಯ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿದ್ದು, ಸುತ್ತಮುತ್ತಲಿನ ಸಾರ್ವಜನಿಕರು ಬೆಂಕಿಯನ್ನು ನಂದಿಸಲು ಹರಸಾಹಸಪಟ್ಟರು. ಏಕೆಂದರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ವಿಪರೀತ ಒಣಗಿದ ಮರಗಳಿದ್ದು, ಒಂದಕ್ಕೊಂದು ಒಂದಕ್ಕೊಂದು ಹತ್ತಿ ರೈಲ್ವೆ ಟ್ರ್ಯಾಕ್ ಮೇಲಿರುವ ಹೈಟೆನ್ಷನ್ ಲೈನ್ ಎಲ್ಲಿ ತಾಗುತ್ತದೆಯೋ ಎಂದು ಭಯದಿಂದ ನೀರನ್ನು ಹಾಕಿ ಆರಿಸಲು ಪ್ರಯತ್ನಿಸಿದರು.
ಬೆಂಕಿ ನಂದದೆ ಹೋದಾಗ ನಮ್ಮ ಪತ್ರಿಕಾ ಕಚೇರಿಗೆ ಮಾಹಿತಿ ಬಂದಾಗ ತಕ್ಷಣ ಆ ಸ್ಥಳಕ್ಕೆ ಹೋಗಿ ಅಲ್ಲಿಂದ ನಾವು ಅಗ್ನಿಶಾಮಕ ದಳದವರಿಗೆ ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ನವರಿಗೆ ಮಾಹಿತಿಯನ್ನು ನೀಡಿದಾಗ ತತ್ಕ್ಷಣ ರೈಲ್ವೆ ಇಲಾಖೆ ಅಧಿಕಾರಿಗಳು ಮತ್ತು ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ನಂದಿಸಿ ಮುಂದಾಗುವ ಅವಘಡವನ್ನು ತಪ್ಪಿಸಿದರು. ಸುತ್ತಮುತ್ತಲಿನ ಸಾರ್ವಜನಿಕರಾದಂತಹ ಸಂತೋಷ್ ರವರು ಮತ್ತು ಶ್ರೀಧರ್ ಹಾಗೂ ಇಲ್ಲಿನ ಸಾಮಾಜಿಕ ಸೇವಾ ಕಾರ್ಯಕರ್ತರಾದ KM Veeraiah, Harish VP ಮತ್ತು ಸ್ಥಳೀಯ ಮಹಾನಗರ ಪಾಲಿಕೆ ಸದಸ್ಯ ಆಶಾ ಉಮೇಶ್ರವರು ಕೂಡ ಈ ಬೆಂಕಿ ನಂದಿಸುವ ಕಾರ್ಯಕ್ಕೆ ಕೈ ಜೋಡಿಸಿದರು. ದಾವಣಗೆರೆ ನಗರದ ಹದಡಿ ರಸ್ತೆಯಲ್ಲಿರುವ ವಿಶಾಲ್ ಮಾರ್ಟ್ನ ಮುಂಭಾಗದಲ್ಲಿ ನಿಂತಿದ್ದ ಕಾರೊಂದು ಇದ್ದಕ್ಕಿದ್ದ ಹಾಗೆ ಧಗಧಗನೆ ಬೆಂಕಿ ಹತ್ತಿ ಉರಿಯತೊಡಗಿತು. ಸಾರ್ವಜನಿಕರು ಅಲ್ಲಿಂದ ಕಾಲ್ಕಿತ್ತರು. ಸದ್ಯ ಯಾವುದೇ ಪ್ರಾಣಾಪಾಯವೂ ಆಗಿಲ್ಲ ಮತ್ತು ಕಾರಿನ ಬೆಂಕಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಬಹುಶಃ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಒಂದು ಬೆಂಕಿ ಅನಾಹುತ ಆಗಿರಬಹುದು ಎಂದು ತಿಳಿದು ಬಂದಿದೆ.